ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅರಣ್ಯಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರ ಪ್ರಭುವು ಮುಂದೆ ಹೊರಟು ಸುತೀಕ್ಷ್ಣ ಮುನಿಗಳ ಆಶ್ರಮಕ್ಕೆ ಬಂದಾಗ ಭಕ್ತಿ ಪ್ರೇಮ ಪರವಶರಾದ ಸುತೀಕ್ಷ್ಣ ಮುನಿಗಳು ಶ್ರೀರಾಮನನ್ನು ಸ್ತುತಿಸಿ ಮೆಚ್ಚಿಸುತ್ತಾರೆ. ಆಗ ಶ್ರೀರಾಮನು ಅವರಿಗೆ ಪ್ರಗಾಢ ಭಕ್ತಿ, ವೈರಾಗ್ಯ, ವಿಜ್ಞಾನ, ಸಮಸ್ತ ಗುಣ ಜ್ಞಾನದ ನಿಧಿಯಾಗು ಎಂದು ಆಶೀರ್ವದಿಸುತ್ತಾನೆ. ಆದರೆ ಮುನಿಯು, ನೀನು ಕರುಣಿಸಿದ ವರವನ್ನು ನಾನು ಆಗಲೇ ಪಡೆದು ಬಿಟ್ಟಿದ್ದೇನೆ. ಅಂದರೆ ಸಾಕಷ್ಟು ಜ್ಞಾನ ವಿಜ್ಞಾನಗಳು ಆ ಮುನಿಯಲ್ಲಿ ಆಗಲೇ ನೆಲೆಸಿದ್ದವು. ಅದೆಲ್ಲಕ್ಕಿಂತಲೂ ಮಿಗಿಲಾಗಿ ಅವರಿಗೆ ಭಕ್ತಿಯೂ ಇತ್ತು. ಆ ಕಾರಣದಿಂದಾಗಿ ಅವರು ಸೀತಾಲಕ್ಷ್ಮಣರೊಡಗೂಡಿ ಧನುರ್ಬಾಣಗಳನ್ನು ಧರಿಸಿ ತನ್ನ ನಿಷ್ಕಾಮವಾದ ಹೃದಯಾಕಾಶದಲ್ಲಿ ಶ್ರೀರಾಮಚಂದ್ರನು ಚಂದ್ರನಂತೆ ಸ್ಥಿರವಾಗಿ ಶೋಭಿಸುತ್ತಿರಬೇಕೆಂದು ಕೇಳಿಕೊಳ್ಳುತ್ತಾರೆ. ಏವಮಸ್ತು, ಹಾಗೆಯೇ ಆಗಲಿ ಎಂದು ಹೇಳಿ ರಮಾ ನಿವಾಸನಾದ ಶ್ರೀರಾಮನು ಹರ್ಷಿತನಾಗಿ ಅಲ್ಲಿಂದ ಅಗಸ್ತ್ಯ ಋಷಿಗಳ ಬಳಿಗೆ ಹೋಗಲು ಹೊರಟನು. ಆಗ ಸುತೀಕ್ಷ್ಣರು ಹೇಳುತ್ತಾರೆ, ಶ್ರೀರಾಮ, ನನ್ನ ಗುರುಗಳಾದ ಅಗಸ್ತ್ಯ ಮಹರ್ಷಿಗಳ ದರ್ಶನ ಪಡೆಯದೆ ತುಂಬಾ ದಿನಗಳಾದವು ಹಾಗೂ ನಾನು ಈ ಆಶ್ರಮಕ್ಕೆ ಬಂದು ಬಹಳ ದಿನಗಳಾದವು. ಈಗ ನಾನು ನಿಮ್ಮೊಡನೆ ಗುರುಗಳ ಬಳಿಗೆ ಬರುತ್ತೇನೆ. ಸ್ವಾಮಿ, ಇದರಲ್ಲಿ ನಿಮಗೆ ನಾನೇನು ಉಪಕಾರ ಮಾಡುತ್ತಿಲ್ಲ, ನನ್ನ ಸ್ವಾರ್ಥವೇ ಇದೆ. ಮುನಿಯ ಜಾಣ್ಮೆಯನ್ನು ಕಂಡು ಅಣ್ಣ ತಮ್ಮಂದಿರಿಬ್ಬರು ನಗುತ್ತಾ ಕೃಪಾನಿಧಿಯಾದ ಶ್ರೀರಾಮನು ಆತನನ್ನು ತನ್ನೊಡನೆ ಕರೆದುಕೊಂಡನು. ದೇವಾದಿದೇವನಾದ ಶ್ರೀರಾಮನು ದಾರಿಯಲ್ಲಿ ಅನನ್ಯ ಭಕ್ತಿಯ ಕುರಿತು ಮುನಿಯ ಬಳಿ ವರ್ಣಿಸುತ್ತಾ ಅಗಸ್ತ್ಯಾಶ್ರಮಕ್ಕೆ ತಲುಪಿದರು. ಸುತೀಕ್ಷ್ಣರು ಮುಂದಾಗಿ ಗುರುಗಳಾದ ಅಗಸ್ತ್ಯರ ಬಳಿಗೆ ಹೋಗಿ ಸಾಷ್ಟಾಂಗ ನಮಸ್ಕಾರಗೈದು ಇಂತೆಂದರು: ಸ್ವಾಮಿ, ನೀವು ಅನುದಿನವೂ ಸ್ಮರಿಸುತ್ತಿರುವ ಆ ಕೋಸಲಾಧಿಪತಿ ದಶರಥ ನಂದನನು ಜಗದಾಧಾರನೂ ಆದ ಶ್ರೀರಾಮಚಂದ್ರನು ಸೀತಾ ಲಕ್ಷ್ಮಣರೊಡಗೂಡಿ ನಿಮ್ಮ ದರ್ಶನಕ್ಕೆ ಬರುತ್ತಿದ್ದಾನೆ. ಇದನ್ನು ಕೇಳುತ್ತಲೇ ಅಗಸ್ತ್ಯರು ಅವಸರವಾಗಿ ಎದ್ದು ಶ್ರೀರಾಮನ ಎದುರಿಗೆ ಓಡಿದರು. ಭಗವಾನ್ ಶ್ರೀರಾಮನನ್ನು ನೋಡುತ್ತಲೇ ಅವರ ಕಣ್ಣುಗಳಲ್ಲಿ ಆನಂದಾಶ್ರುಗಳು ತುಂಬಿ ಬಂದವು. ಸೋದರರಿಬ್ಬರು ಆ ಮುನೀಶ್ವರರ ಪಾದ ಪದ್ಮಗಳಿಗೆ ಸಾಷ್ಟಾಂಗ ವಂದನೆ ಮಾಡಿದರು. ಋಷಿಗಳು ಪ್ರೀತಿಯಿಂದ ಅವರಿಬ್ಬರನ್ನು ಹಿಡಿದೆತ್ತಿ ಆಲಂಗಿಸಿಕೊಂಡರು. ಜ್ಞಾನಿಗಳಾದ ಅಗಸ್ತ್ಯರು ಆದರದಿಂದ ಕುಶಲವನ್ನು ಕೇಳಿ ಅವರನ್ನು ಆಶ್ರಮದೊಳಗೆ ಕರೆದುಕೊಂಡು ಬಂದು ಸುಖಾಸನಗಳನ್ನಿತ್ತು ಕುಳ್ಳಿರಿಸಿದರು. ಬಳಿಕ ಪ್ರಭುವನ್ನು ಪರಿಪರಿ ವಿಧದಿಂದ ಪೂಜಿಸಿ, ಇಂದು ನನ್ನಂತಹ ಅದೃಷ್ಟವಂತನು ಯಾರೂ ಇಲ್ಲ ಎಂದು ಹೇಳಿಕೊಂಡರು.
ಅಲ್ಲಿದ್ದ ಇತರ ಮುನಿಗಳೆಲ್ಲ ಆನಂದಕಂದನಾದ ಶ್ರೀರಾಮನನ್ನು ದರ್ಶಿಸಿ ಆನಂದ ತುಂದಿಲರಾದರು. ಮುನಿ ಸಮೂಹಕ್ಕೆ ಅಭಿಮುಖವಾಗಿ ಶ್ರೀರಾಮಚಂದ್ರನು ಆಸೀನನಾಗಿರುವನು. ಮುನಿಗಳೆಲ್ಲರೂ ಶರತ್ ಪೂರ್ಣಿಮೆಯ ಚಂದ್ರನನ್ನು ಚಕೋರ ಪಕ್ಷಿಗಳು ದಿಟ್ಟಿಸುವಂತೆ ಶ್ರೀರಾಮನ ಮುಖಚಂದ್ರನನ್ನು ನೆಟ್ಟ ನೋಟದಿಂದ ನೋಡುತ್ತಿದ್ದರು. ಬಳಿಕ ಶ್ರೀರಾಮಚಂದ್ರನು ಅಗಸ್ತ್ಯರಲ್ಲಿ ಹೇಳಿದನು, ಪೂಜ್ಯರೇ, ತಮ್ಮಲ್ಲಿ ಮುಚ್ಚುಮರೆಯೇನು? ನಾನು ಯಾವ ಕಾರಣದಿಂದ ಬಂದಿದ್ದೇನೆ ಎಂಬುದು ತಮಗೆ ವಿದಿತವೇ ಆಗಿದೆ. ಆದ್ದರಿಂದ ನಾನು ತಮಗೆ ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಮುನಿಗಳನ್ನು ಬಾಧಿಸುತ್ತಿರುವ ರಾಕ್ಷಸರನ್ನು ಕೊಲ್ಲಲು ಬೇಕಾದ ಮಂತ್ರವನ್ನು, ಅಂದರೆ ಸಲಹೆಯನ್ನು ಅನುಗ್ರಹಿಸಿರಿ. ಪ್ರಭುವಿನ ವಚನವನ್ನು ಕೇಳಿ ಮುನೀಶ್ವರರು ಅಗಸ್ತ್ಯ ಮಹಾಮುನಿಗಳು ಮುಗುಳ್ನಕ್ಕು ಹೇಳಿದರು, ಪ್ರಭು, ಏನೆಂದು ತಿಳಿದು ನೀನು ನನಗೆ ಈ ಪ್ರಶ್ನೆ ಕೇಳಿರುವೆ? ಓ ಪಾಪ ವಿನಾಶ, ನಾನು ನಿನ್ನ ಭಜನೆಯ ಪ್ರಭಾವದಿಂದ ನಿನ್ನ ಮಹಿಮೆಯನ್ನು ಕೊಂಚ ಮಟ್ಟಿಗೆ ತಿಳಿದಿರುವೆನು. ನಿನ್ನ ಮಾಯೆಯು ವಿಶಾಲವಾದ ಅತ್ತಿಯ ಮರದಂತೆಯಿದೆ. ಅನೇಕಾನೇಕ ಬ್ರಹ್ಮಾಂಡಗಳ ಸಮೂಹವೇ ಅದರ ಹಣ್ಣುಗಳು. ಚರಾಚರ ಜೀವಿಗಳು ಅತ್ತಿಯ ಹಣ್ಣಿನಲ್ಲಿರುವ ಹುಳಗಳಂತೆಯಿವೆ. ಅವುಗಳು ಚಿಕ್ಕದಾದ ತನ್ನ ಜಗತ್ತಲ್ಲದೆ ಬೇರೇನೂ ತಿಳಿಯವು. ಆ ಹಣ್ಣುಗಳನ್ನು ತಿನ್ನುವಾತನು ಕಠಿಣ ಕರಾಳವಾದ ಕಾಲನು. ಆ ಕಾಲನೂ ಕೂಡ ನಿನಗೆ ಸದಾಕಾಲ ಅಂಜುತ್ತಿರುವನು. ಸಮಸ್ತ ಲೋಕಪಾಲಕರಿಗೆ ಒಡೆಯನಾದ ನೀನು ಹುಲು ಮನುಜರಂತೆ ನನ್ನನ್ನು ಕೇಳುತ್ತಿರುವೆಯಲ್ಲ. ಓ ಕೃಪಾನಿಧಾನ, ನೀನು ಸೀತಾ ಲಕ್ಷ್ಮಣ ಸಮೇತ ನನ್ನ ಹೃದಯದಲ್ಲಿ ಸದಾ ನೆಲೆಸು. ಅವಿರಳ ಭಕ್ತಿ ವೈರಾಗ್ಯ ಸತ್ಸಾಂಗತ್ಯ ನಿನ್ನ ಚರಣ ಕಮಲಗಳಲ್ಲಿ ಅನನ್ಯ ಪ್ರೇಮವನ್ನು ನನಗೆ ಕರುಣಿಸು. ಇದೊಂದೇ ನಾನು ಕೇಳುವ ವರವಾಗಿದೆ. ನೀನು ಅಖಂಡನು, ಅನಂತನು, ಪರಬ್ರಹ್ಮನು, ಅನುಭವ ಗಮ್ಯನು ಎಂದು ಸಂತ ಜನರು ಸದಾಕಾಲ ನಿನ್ನನ್ನು ಸೇವಿಸುತ್ತಿರುವರು. ನಿನ್ನ ನಿರ್ಗುಣ ರೂಪವನ್ನು ಕೂಡ ನಾನು ಅರಿತಿರುವೆನು, ಹಾಗೆ ವರ್ಣಿಸಲು ಬಲ್ಲೆ. ಆದರೂ ನಾನು ಮರಳಿ ಮರಳಿ ಸಗುಣ ಬ್ರಹ್ಮನನ್ನೇ ಉಪಾಸಿಸುತ್ತೇನೆ. ನೀನು ಯಾವಾಗಲೂ ನಿನ್ನ ದಾಸರನ್ನು ಹಿರಿಯರನ್ನಾಗಿಸುವಿ. ಆದ್ದರಿಂದಲೇ ರಘುನಾಥ, ನೀನು ನನ್ನಲ್ಲಿ ಈ ಪ್ರಶ್ನೆ ಕೇಳಿರುವೆ. ಅಂದರೆ ತಾನು ಹೇಗೆ ರಾಕ್ಷಸರನ್ನು ಸಂಹರಿಸಬೇಕು ಎಂಬ ಪ್ರಶ್ನೆಯನ್ನು ರಘುನಾಥನು ಅಗಸ್ತ್ಯರಲ್ಲಿ ಕೇಳಿದ್ದನು. ಪ್ರಭು, ಅಗಸ್ತ್ಯರು ಮುಂದುವರೆದು ಹೇಳುತ್ತಾರೆ, ಇಲ್ಲಿಗೆ ಸಮೀಪದಲ್ಲೇ ಪಂಚವಟಿ ಎಂಬ ಪ್ರದೇಶವಿದೆ. ಅದು ಅತ್ಯಂತ ಮನೋಹರವೂ ಪವಿತ್ರವೂ ಆಗಿದೆ. ಈ ದಂಡಕಾರಣ್ಯದಲ್ಲಿರುವ ಪಂಚವಟಿಯನ್ನು ಪಾವನಗೊಳಿಸು. ಅದಕ್ಕೆ ಇರುವ ಮುನಿವರರಾದ ಗೌತಮರ ಕಠೋರ ಶಾಪವನ್ನು ದೂರ ಮಾಡು. ರಘುವರ, ನೀನು ಮುನಿಗಳ ಮೇಲೆ ದಯ ತೋರಿ ಅಲ್ಲೇ ನೆಲೆಸು. ಈ ವಿಧವಾಗಿ ಮುನಿಗಳ ಆಜ್ಞೆಯಂತೆ ಶ್ರೀರಾಮನು ಅಲ್ಲಿಂದ ಹೊರಟು ಪಂಚವಟಿಯ ಸಮೀಪಕ್ಕೆ ಮುಟ್ಟಿದನು. ಈ ರೀತಿಯಾಗಿ ಶ್ರೀರಾಮಚಂದ್ರನು ರಾಕ್ಷಸ ವಧೆಯ, ರಾಕ್ಷಸ ಸಂಹಾರದ ನಿಮಿತ್ತವಾಗಿ ದಂಡಕಾರಣ್ಯದ ಹೃದಯ ಭಾಗದಲ್ಲಿರುವ ರಾಕ್ಷಸರ ನಿವಾಸ ಸ್ಥಾನಕ್ಕೆ ಹತ್ತಿರವಾಗಿರುವ ಪಂಚವಟಿಯಲ್ಲಿ ನೆಲೆಸುವ ಸಂಕಲ್ಪ ಮಾಡಿ ಅಗಸ್ತ್ಯರಿಂದ ಮಾರ್ಗದರ್ಶನ ಮಾಡಲ್ಪಟ್ಟು ಪಂಚವಟಿಯತ್ತ ಸಾಗುತ್ತಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.